Hello everyone, welcome back to the channel. So ಎಲ್ಲರಿಗೂ first of all happy Christmas. So ಇದು ನಮ್ಮ ಸ್ಕೂಲಲ್ಲಿ ಕ್ರಿಸ್ಮಸ್ ಕಾರ್ನಿವಲ್ ಸೆಲೆಬ್ರೇಟ್ ಮಾಡಿದರು. ಹಾಗಾಗಿ ಸೊ ಅದರಿಂದ ನಾನು ಸ್ವಲ್ಪ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅಲ್ಲಿ ಏನೇನೆಲ್ಲ ಡೆಕೋರೇಷನ್ ಮಾಡಿದರು ಮತ್ತು ಹೇಗೆಲ್ಲ ಸೆಲೆಬ್ರೇಟ್ ಆಯಿತು ಅಂತ ಹೇಳಿ. ಗೇಮ್ಸು, ಫುಡ್ ಸ್ಟಾಲ್ಸು ಎಲ್ಲ ಇತ್ತು. ನಾನು ಸ್ವಲ್ಪನೇ ವೀಡಿಯೋ ಮಾಡಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಚಾನಲ್ಗೆ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ನಮ್ಮದು ಚಿಕ್ಕ ಚಿಕ್ಕ ಸ್ಟಾಲ್ಸು ಮತ್ತು ಈ ಥರ ಮಕ್ಕಳಿಗೆ ಆಟ ಆಡಲಿಕ್ಕೆ ಗೇಮ್ಸು ಎಲ್ಲ ಇತ್ತು. ಸೊ ಮಕ್ಕಳೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದರು. ನನ್ನ ಮಗ ಬಲೂನ್ ಜೊತೆ ಆಟ ಆಡ್ತಿದ್ದಾನೆ. ಅವನಿಗೆ ಬಲೂನ್ ಅಂದರೆ ಜಾಸ್ತಿ ಇಷ್ಟ. ಸೊ ಅವನು ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡ್ತಾನೆ ಈ ಥರ ಗೇಮ್ಸ್ ಆ ಥರ ಅಂತೆಲ್ಲ ಹೇಳಿದರೆ. ಸೊ ಅವನು ಆಟನೇ ಆಡ್ತಾಯಿದ್ದ, ಬರ್ತಾನೆ ಇರಲಿಲ್ಲ ಎಷ್ಟು ಕರೆದಿದ್ರು. ಸೊ ಊಟನೂ ಮಾಡ್ತಾ ಇರಲಿಲ್ಲ, ಏನೂ ತಿಂತಾನೂ ಇರಲಿಲ್ಲ. ಈ ಥರ ಪ್ಲೇ ಗೇಮ್ಸು ಏನಾದರೂ ಇದ್ದರೆ ಅವನು ಊಟನೂ ಮಾಡಲ್ಲ, ನೀರೂ ಕುಡಿಯಲ್ಲ, ಅಷ್ಟು ಆಟ ಆಡ್ತಾ ಇದ್ದ. ಮತ್ತು ನಾವು ಇಲ್ಲಿ ಕಾರ್ನ ಮಾಡ್ತಾಯಿದ್ದೀವಿ. ನನಗೆ ಮತ್ತು ನನ್ನ ಕೊಲೀಗ್ಗೆ ಸಿಕ್ಕಿದ್ದ ಈ ಸ್ಟಾಲ್ ಏನಂತಂದರೆ ಕಾರ್ನ್. ನಾವು ಕಾರ್ನ ಮಾಡಿದ್ವಿ. ಇವಾಗ ಇಲ್ಲಿ ವಿಂಟರ್ಸ್ ಅಲ್ವಾ, ಸೊ ಜಾಸ್ತಿ ಇದನ್ನೇ ಎಲ್ಲರೂ ತಗೊತಾ ಇದ್ದರು. ಸ್ವೀಟ್ ಕಾರ್ನು ತುಂಬ ಚೆನ್ನಾಗಿತ್ತು ಎಲ್ಲನೂ ಸ್ಟಾಲ್ಸ್ ಎಲ್ಲ. ನನ್ನ ಹತ್ರ ನಾನು ಆ್ಯಕ್ಚುಲಿ ಡ್ಯೂಟಿಯಲ್ಲಿ ಇದ್ನಲ್ವ, ಜಾಸ್ತಿ ನಾನು ವೀಡಿಯೋಸ್ನೆಲ್ಲ ಮಾಡಲಿಕ್ಕೆ ಹೋಗಲಿಲ್ಲ, ಎಷ್ಟಾಗುತ್ತೆ ಅಷ್ಟೇ ಮಾಡಿದ್ದೀನಿ. ಹಾಗೆ ನನ್ನ ಮಗ ಇಲ್ಲಿ ಸ್ಯಾಂಡೆಲ್ಲ ಆಟ ಆಡ್ತಾ ಇದ್ದ. ನಾನು ಈ ಥರ ಮಕ್ಕಳು ಮಣ್ಣಲ್ಲೆಲ್ಲ ಆಟ ಆಡಬೇಕು ಅಂತ ಹೇಳ್ತಾರೆ. ನಮಗೆಲ್ಲ ನಾವೆಲ್ಲ ಚಿಕ್ಕವರಿರುವಾಗ ಮಣ್ಣಲ್ಲೇ ಆಟ ಆಡಿದ್ದು. ಸೊ ಇವನಿಗೆ ಈ ಥರದ್ದೆಲ್ಲ ಸಿಗಲ್ಲ ಅಂತೇಳಿ ನಾನೇನೂ ಇದು ಮಾಡಲ್ಲ. ಎಷ್ಟು ಖುಷಿಯಿಂದ ಆಟ ಆಡಿದ್ರು ಆಟ ಆಡಲಿ ಅಂತ ಬಿಡ್ತೀನಿ ಅಷ್ಟೇ.
ಎವ್ರಿ ಡೇ ನಾನು ವೀಡಿಯೋ ಹಾಕಬೇಕು ಅಂತ ಹೇಳಿ ಇಷ್ಟೇ ಇವತ್ತಿನ ವೀಡಿಯೋನ ನಾನು ಹಾಕಿದ್ದೀನಿ. ಹಾಗೆ ಇನ್ನೊಂದೇನೆಂದರೆ, ಇದು ಈವ್ನಿಂಗ್ ಬಂದಮೇಲೆ ನಾನು ಸ್ನ್ಯಾಕ್ಸ್ ಮತ್ತು ಕಾಫಿನ ಕುಡಿದ್ಬಿಟ್ಟು ಬೇರೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ಹೇಗನ್ನಿಸ್ತು ಈ ವಿಡಿಯೋ ಅಂತ ಹೇಳಿ ಕಮೆಂಟ್ ಮಾಡಿ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you for watching everyone.